ನಮಸ್ಕಾರ, ನಾನು ಇವತ್ತು ಬೇಲೂರು ತಾಲೂಕು ಮುರೇಹಳ್ಳಿಲಿ ಹಿಂದೆ ಭಾಳ ಒಬ್ಬರು ಮಹನೀಯರಿದ್ದರು, ಶೇಖರೇಗೌಡರು ಅಂತ. ಈ ಸುತ್ತಮುತ್ತ ತುಂಬ ಪ್ರಭಾವಿತವಾಗಿ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಕೆಲಸಗಳನ್ನು ಮಾಡ್ಕೊಂಡು ಬಂದು ನಾರ್ವೆ ಮಹಂತಗೌಡರು ಇರ್ಬೋದು, ರುದ್ರೇಶ್ ಗೌಡ್ರು ಇರ್ಬೋದು, ಅವರಿಗೆಲ್ಲ ಭಾಳ ಚಿರಪರಿಚಿತರಾಗಿ ಕೆಲಸ ಮಾಡಿದಂಥ ಶೇಖರೇಗೌಡರ ಊರು ಮುರೇಹಳ್ಳಿ ಇದು. ಇಲ್ಲಿ ಒಂದು ವಿಶೇಷವಾಗಿ ತಾಳೆ ತೋಟವನ್ನು ನಿರ್ಮಿಸಿದ್ದಾರೆ. ಇವತ್ತು ಶೇಖರೇಗೌಡರು ಇಲ್ಲ, ಅವರ ಪುತ್ರರಾದಂಥ ಮಹೇಶ್ ಮತ್ತು ಹಾಗೂ ಚೇತನ್ ರವರು ಸಹೋದರರು ತುಂಬ ಅನ್ಯೋನ್ಯತೆಯಿಂದ ಕೃಷಿ ಮಾಡ್ಕೊಂಡು ಬರ್ತಾ ಒಂದು ಉತ್ತಮವಾದ ತಾಳೆ ತೋಟವನ್ನು ಮಾಡಿದ್ದಾರೆ. ನಾವು ಭಾಳ ವರ್ಷಗಳಿಂದ ನೋಡ್ತಾ ಇದ್ವಿ. ಈ ತಾಳೆ ವಿಷಯವಾಗಿ ನಾವು ರೈತರಿಗೆ ತಿಳಿಸಿ ಇಲ್ಲಿವರೆಗೂ ತಿಳಿಸಿರಲಿಲ್ಲ. ಇವತ್ತು ಆ ವಿಚಾರವಾಗಿ ತಿಳಿಸ್ಬೇಕು ಅಂತ ಬಂದ್ವಿ. ಬನ್ನಿ, ಆ ತಾಳೆ ತೋಟವನ್ನು ನೋಡ್ತಾ, ವೀಕ್ಷಣೆ ಮಾಡ್ತಾ, ಅವ್ರ ಜೊತೆ ಮಾತಾಡ್ತಾ ಇಡೀ ತೋಟವನ್ನು ವೀಕ್ಷಣೆ ಮಾಡೋಣ. ಬನ್ನಿ. ಈಗಾಗಲೇ ತೋಟದೊಳಗೆ ಬಂದ್ವಿ.
ನಕುಲ್ ಬಂದ ನೋಡಿ ಅಲ್ಲ.
ಈ ಮುರೇಹಳ್ಳಿ ನಾನು ಹೇಳಿದ್ನಲ್ಲ ಹಾಗೆ ಶೇಖರಪ್ಪನವರ ಮೊದಲನೇ ಮಗ ಮಹೇಶ್ ಕುಮಾರ್ ಅಂತ. ಮಹೇಶ್ ಅಣ್ಣ ನಮಸ್ಕಾರ.
ನಮಸ್ಕಾರ.
ಮತ್ತು ಅವರ ಸಹೋದರ ಎರಡನೇ ಪುತ್ರ ಚೇತನ್ ಅಂತೇಳಿ. ಚೇತನ್ ಅಣ್ಣ ನಮಸ್ಕಾರ. ಮತ್ತು ವಿಶೇಷವಾಗಿ ಮಹೇಶ್ ಅವರು ಅವ್ರ ಮಗನೂ ಕೂಡ ಕೃಷಿಗೆ ತೊಡಗಿಸ್ಕೊಂಡಿದ್ದಾರೆ. ಇವತ್ತು ಕೃಷಿಗೆ ಯುವಕರು ಬರ್ತಾ ಇರೋದೇ ಕಡಿಮೆ. ಅಂಥದ್ರಲ್ಲಿ BSc ಅಗ್ರಿಕಲ್ಚರನ್ನು ವಿದ್ಯಾಭ್ಯಾಸ ಮುಗಿಸ್ಕೊಂಡು ಕೃಷಿಗೆ ತೊಡಗಿಸ್ಕೊಂಡಿದ್ದಾನೆ.
BSc agriculture.
ನಿಜವಾಗ್ಲೂ ಅವನಿಗೊಂದು ಹ್ಯಾಟ್ಸಪ್ ಹೇಳಲೇಬೇಕು. ಅವನು ಮುಂದಿನ ನಮ್ಮ ಯುವ ರೈತರಿಗೆ ಮಾದರಿ ಆಗ್ತಾನೆ. ಮೋಹಿತ್ ನಮಸ್ಕಾರ.
Thank you. ನಮಸ್ಕಾರ.
ಖುಷಿ ಆಯಿತು ನೀನು ಕೃಷಿಗೆ ಬಂದಿರೋದು ನೋಡಿ, ಭಾಳ ಖುಷಿ ಆಯಿತು. ಈಗ ವಿಶೇಷವಾಗಿ ತಾಳೆ ತೋಟ ಅನ್ನ ಅದ್ಭುತವಾಗಿ ಒಂದು ಸೌಂದರ್ಯದ ತಾಣವಾಗಿ ಮಾಡಿದ್ದಾರೆ. ಅಂದರೆ ಮೊದಲೇ ಸಕಲೇಶ್ಪುರ, ಬೇಲೂರು ಅಂದರೆ ಪ್ರಾಕೃತಿಕ ಸೌಂದರ್ಯಕ್ಕೆ ಹೆಸರುವಾಸಿ. ಎಷ್ಟು ಅದ್ಭುತವಾಗಿ ಸಹೋದರರು ಕೃಷಿ ಮಾಡಿದ್ದಾರೆ, ಭಾಳ ಖುಷಿ ಅನ್ನಿಸ್ತು. ಅವ್ರ ಜೊತೆ ಹೇಗೆ ಮಾಡಿದ್ರು, ಏನು ಇದರಿಂದ ಏನು ಉಪಯೋಗ ಅಂತಕ್ಕಂಥದ್ದನ್ನ ಚರ್ಚೆ ಮಾಡ್ತಾ ನಡಿಗೆಯ ನುಡಿಗಳು ಅಂಥೇಳಿ ಅವ್ರ ತೋಟನ ನೋಡೋಣ. ಮಹೇಶಣ್ಣ ಬನ್ನಿ. ಇದು ಎಷ್ಟು ಎಕರೆ ಇದೆ ಮಹೇಶಣ್ಣ ಇದು?
ಇದೊಂದು 11 ಎಕರೆ ಇದೆ.
ಹಾಂ ಹಾಂ ಹಾಂ. ಮೊದಲು ಏನಿತ್ತಿದು?
ಗದ್ದೆ ಮಾಡ್ತಾ ಇದ್ವಿ, ಭತ್ತದ ಗದ್ದೆ.
ಹಾಂ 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 ಹಾಂ. ಏನು ತಾಳೆ ಹಾಕಬೇಕು ಅಂತ ಯಾಕೆ ನಿಮ್ಮ ಮನ್ಸಿಗೆ ಬಂತು, ಏನು ಅಂತ?
ನಮಗೆ ಒಬ್ಬರು ಮಹೇಶ್ವರನ್ ಅಂತ ಇದ್ರು, ಅವರು ತಾಳೆ ಕೃಷಿಯ ಡೈರೆಕ್ಟರ್ ಆಗಿದ್ರು ಬೆಂಗಳೂರಲ್ಲಿ.
ಹ್ಞೂ ಹಾಂ ಹಾಂ
ಅವ್ರು ಇವಾಗ ಉಪಕುಲಪತಿಯಾಗಿ ರಿಟೈರ್ಡ್ ಆದರು
ಸ್ಟೇಟ್ ಡೈರೆಕ್ಟರ್.
ಹಾಂ
ಬಾಗಲಕೋಟೆ ಯೂನಿವರ್ಸಿಟಿಯ.
ಹ್ಞೂ.
ಅವರು ನಮಗೆ ಪ್ರೇರಣೆ. ಅವರು ನಮ್ಮ ಭಾವನ ಫ್ರೆಂಡ್ ಅವರು,
ಅವರ ಬಾವನ್ ಫ್ರೆಂಡು ನಮ್ಮ
ನಮ್ಮ ತುಮಕೂರು.
ಅವರ ಫ್ರೆಂಡು.
ಹ್ಞೂ
ಹಿಂಗೆ ಒಂದು ಸತಿ ಅವ್ರ ಮನೆಯಲ್ಲಿ ಸಿಕ್ಕಿದಾಗ ಅವ್ರು ಹೇಳಿದರು, ನೀನು ಹಾಕಪ್ಪ, ಅದ್ರ ಬಗ್ಗೆ ನಾನು ಗ್ಯಾರಂಟಿ ಕೊಡ್ತೀನಿ, ನೀನು ಹಾಕು ಅಂತೇಳಿ ನಮಗೆ ಅವರೇ ಹಾಕ್ಸಿದ್ದು.
ಹ್ಞೂ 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 ಹ್ಞೂ. ಈಗ ನೀವು ಕಾಫಿ ಜೊತೆ ಉಪಕಸುಬು ಇದು ಉಪ ಬೆಳೆಯಾಗಿ ನೀವು.
ಉಪಬೆಳೆಯಾಗಿ ಮಾಡ್ತಾ ಇದ್ವಿ.
ಚೇತನ, ವಿಶೇಷವಾಗಿ ಇಷ್ಟು ಅದ್ಭುತವಾಗಿ ಮಾಡಿದ್ದೀರಿ. ಎಷ್ಟು ವರ್ಷದ್ದು ಪ್ಲಾಂಟ್ ಇದು?
ಇದ್ರ 10ರಿಂದ 12 ವರ್ಷದಿದೆ.
ಹಾಂ ಹಾಂ.
ಇದು ಈಗ ನಿಮಗೆ ಎಷ್ಟನೇ ವರ್ಷಕ್ಕೆ ಫಸಲು ಬಿಡುತ್ತೆ ಅಂತ ಹೇಳಿ?
ಅದಕ್ಕಿಂತೆಲ್ಲ ಫಸ್ಟ್ ಮಾಡುವಾಗ ಹಾಕುವಾಗಿಂತ ಫಸ್ಟ್ ಎಲ್ಲರೂ ಎದುರು ಸಾಕ್ಷಿ ಮಾಡಿದ್ರು.
ಹಾಂ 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 ಹಾಂ
ಆ ಕಡೆ ಚಾಮರಾಜನಗರ ಸೈಡು ಆ ಕಡೆ ಎಲ್ಲ ಹಾಕಿದ ಗಿಡ ಕೀಳ್ತಾ ಇದಾರೆ, ನೀವು ಯಾವ ಧೈರ್ಯದ ಮೇಲೆ ಹಾಕ್ತಾ ಇದ್ದೀರಿ, ಇದು ಬೇಡ, ನಾವು ಹಾಕಿರೋದೇ ಕಿತ್ತು ಹಾಕಿದ್ದೀವಿ, 10 ವರ್ಷ ಗಿಡ ಎಲ್ಲ JCB ಕೀಳಕ್ಕೂ ಕಷ್ಟ, ಇಟಾಚಿಲೂ ಕೀಳಕ್ಕಾಗ್ತಿಲ್ಲ, ಆ ಟೈಪ್ ಎಲ್ಲ ತುಂಬ ಜನ ಎದುರಿಸಿದ್ರು.
ಹಾಂ ಹಾಂ ಹ್ಞೂ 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 ಹ್ಞೂ
ಆಮೇಲೆ ಮತ್ತೆ ಆಗ ಸ್ವಲ್ಪ ದಿವಸ ಒಂದು ವರ್ಷ ಡಿಲೇ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಅವ್ರು ಭರವಸೆ ಕೊಟ್ಟ ಮೇಲೆ ನಿಮ್ದೇನು ಖರ್ಚು ಬೇಕಾದ್ರೆ ನಾನು ಕೊಡ್ತೀನಿ ಅಂತಲೂ ಅವ್ರು ಹೇಳಿದ್ರು. ಆಮೇಲೆ ಕೊನೆಗೆ ಬೇಕಾದ್ರೆ ನೀವು ಇದ್ರ ಬಗ್ಗೆ ಏನು ಇದು ಮಾಡಬೇಡಿ ಅಂತ ಹೇಳಿ.
ಹ್ಞೂ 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 ಮಹೇಶಣ್ಣ, ಈಗ ಇದು ಈ ಪ್ಲ್ಯಾಂಟ್ ಎಷ್ಟು ವರ್ಷದ್ದು ಇದು ಅಂತ?
ಅವ್ರದ್ದೇನು
ಇದೊಂದು 6-7 ವರ್ಷದ್ದು, 7 ವರ್ಷದ್ದು, 8 ವರ್ಷದ್ದು.
ಹಾಂ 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 ಹಾಂ
ಮಧ್ಯದಲ್ಲಿ ಅವಾಗ ಹಾಕ್ಬೇಕಾದ್ರೆ ಒಂದು 4 ವರ್ಷ ತುಂಬ ಕೇರ್ಫುಲ್ ಆಗಿ ನೋಡ್ಕೋಬೇಕು.
ಹ್ಞೂ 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 ಹ್ಞೂ
ಏನು ಅಂದರೆ ಫಸ್ಟ್ ಪ್ರಾಬ್ಲಮ್ ಅಂದರೆ 2 ವರ್ಷ ಗಿಡ ಆದ ಕೂಡಲೇ ಕೆಳಗಡೆಯಿಂದ ಇಲಿ ಹೊಡೆದ್ಬಿಟ್ಟು ಬೇರ್ ತಿಂದ್ಬಿಟ್ಟು ಸಾಯಿಸ್ತವೆ, ಅದೊಂದು.
ಓ ಹ್ಞೂ ಹ್ಞೂ ಹ್ಞೂ
ಆಮೇಲೆ ದನಗಳೆಲ್ಲ ತುಂಬ ರುಚಿ ಅಂತ ಕಾಣುತ್ತೆ. ಒಂದು
ಓ, ದನ ತಿಂತವ ಇದನ್ನ?
ಫಸ್ಟ್ 3 ವರ್ಷ, ಫಸ್ಟ್ 3 ವರ್ಷ.
ಫಸ್ಟ್ 3 ವರ್ಷ ಬಾಯಿ ಸಿಗೋ, ಈಗೆಲ್ಲ ಏನು ಮಾಡೋಕ್ಕಾಗಲ್ಲ ಯಾವಕ್ಕೂ.
ಹಾಂ ಹಾಂ
ಈಗೆಲ್ಲ ಹತ್ರಕ್ಕೂ ಹೋಗಲ್ಲ, ಅದ್ರ ಹತ್ರದ ಹುಲ್ಲಿದ್ರು ಮೇಯಕ್ಕೆ ಹೋಗಲ್ಲ.
ಹಾಂ, ಅದು ಆವಾಗ ಅದೊಂದು 4 ವರ್ಷ ತುಂಬ ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ
ಹೋಯ್ತು.
ಹ್ಞೂ ಹ್ಞೂ ನೋಡಿ, ಇದು ಅವ್ರ ಮನೆ ಸಾಕಿರೋ ನಾಯಿ. ಏನು ಮಹೇಶಣ್ಣ ಇದ್ರ ಹೆಸರು?
ರಾಖಿ.
ಹ್ಞೂ ಹ್ಞೂ ನೋಡಿ, ಇದು ವಿಶೇಷವಾಗಿ ಭಾಳ ಪ್ರೀತಿಯಿಂದ ಭಾಳ ಇದಾಗಿದೆ, ಅದಕ್ಕೂ ಖುಷಿಯಾಗಿದೆ ನೀರೊಳಗೆ ಬಂದು ಆಟ ಆಡ್ತಾ ಇದೆ ಅಂತೇಳಿ.
ಹ್ಞೂ ಹ್ಞೂ
ಓಕೆ, ಈಗ ಮಹೇಶಣ್ಣ, ಇದು ಈಗ ಎಷ್ಟನೇ ವರ್ಷಕ್ಕೆ ಫಸಲು ಬಿಡೋಕೆ ಪ್ರಾರಂಭ ಆಗುತ್ತೆ ಹಾಕಿದ ಮೇಲೆ ಅಂತ?
ಇದು 4 ವರ್ಷಕ್ಕೆ ಆಗುತ್ತೆ.
ಹಾಂ
ಒಂದು ಸ್ವಲ್ಪ ಒಂದು ಎಕರೆಗೆ ಒಂದು 4ನೇ ವರ್ಷದಲ್ಲಿ ಎಕರೆಗೆ ಒಂದು 500 ಕೆಜಿ ಸಿಕ್ಕುತ್ತೆ.
ಹ್ಞೂ ಹಾಂ ಹಾಂ
ಆಮೇಲೆ 5ನೇ ವರ್ಷ ಸ್ವಲ್ಪ ಇಂಪ್ರೂವ್ ಆಗುತ್ತೆ.
ಹಾಂ ಹಾಂ ಹ್ಞೂ
10 ವರ್ಷಕ್ಕೆ ಬಂದ ಮೇಲೆ ಒಂದು 10, 12 ಟನ್, 15 ಟನ್ವರೆಗೂ ತಗೋಬೋದು. ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಎಕರೆಗೆ, ಒಂದು ಎಕರೆಗೆ.
ಹಾಂ ಇದು ಈಗ ಎಷ್ಟನೇ ವರ್ಷದ್ದು ಇದು? ಎಷ್ಟು ಕ್ರಾಪ್ ಕುಯ್ದಿದ್ದೀರಾ ನೀವು ಅಂತ?
ಇದರಲ್ಲಿ ಈಗ ಹೆಚ್ಚು ಕಡಿಮೆ ಒಂದು 7-8 ವರ್ಷದಿಂದ ಕುಯ್ತಾ ಇದೀವಿ, ಸತತವಾಗಿ 7-8 ವರ್ಷದಿಂದ ಕುಯ್ತಾ ಇದೀವಿ.
ಈಗ ನಿಮ್ಮ ಕುಯ್ಲು ಕಷ್ಟ ಆಗ್ಬೋದು, ಈಗ ಅಲ್ಲಿ ಅಷ್ಟು ದೂರದಲ್ಲಿದೆ, ಒಂದು ಸ್ವಲ್ಪ ಸ್ಟ್ರಾಂಗ್ ಅಂತಾರೆ, ಹೇಗೆ ಅದನ್ನೆಲ್ಲ ಕಟಾವು ಮಾಡ್ತೀರಾ ಅಂತ?
ಅದಕ್ಕೆ ಮುರ್ತುವಾದ ಕಾರ್ಮಿಕರಿದ್ದಾರೆ, ಅವ್ರು ಅಲ್ಲಿಂದಲೇ ಬರ್ತಾರೆ.
ಹಾಂ
ಹೆಸರುಕೋಟೆಯಿಂದ ಒಂದಿಬ್ರು ಬರ್ತಾರೆ.
ಹಾಂ
ಅವರಿಗೆ ಇಷ್ಟು ಅಂತ ಕೆಜಿಗೆ ಇಷ್ಟು ಅಂತ ಕೊಡ್ತೀವಿ.
ಹ್ಞೂ
ಅವ್ರು ಅದಕ್ಕಾಗ ಒಂದು ಸಿಕ್ಕಲ್ಲಿದೆ, ಒಂದು ಉದ್ದದ ಪೈಪಿಗೆ ಗಣೆ ಮಾಡ್ಕೊಂಡು ಅದರಲ್ಲಿ ಕಟ್
ಹ್ಞೂ ಹ್ಞೂ
ಅಲ್ಯೂಮಿನಿಯಂ ಪೈಪ್
ಮಾಡ್ತಾರೆ. ಅಲ್ಯೂಮಿನಿಯಂ ಪೈಪ್ ಹಾಕೊಂಡು ಅದರಲ್ಲಿ ಎಳೆದು ಕಟ್ ಮಾಡ್ತಾರೆ.
ಅಲ್ಲಿ
ಫಸ್ಟ್ ಎಲ್ಲ ನಮ್ಮ ಲೋಕಲ್ ಅಸ್ಸಾಂನವ್ರ ಜನನೇ ಕುಯ್ತಾ ಇದ್ರು,
ಫಸ್ಟ್ ಒಂದು 4 ವರ್ಷ ಎಲ್ಲ ನಾವೇ ಕಟ್ ಮಾಡ್ಬೋದು.
ಹಾಂ ಹಾಂ ಹಾಂ
ಅಸ್ಸಾಂನವರೇ ಕುಯ್ದ್ರು ಇಲ್ಲಿವರೆಗೂ. ಈ ವರ್ಷದಿಂದ ಸ್ವಲ್ಪ ಅವ್ರು ಬರ್ತಾ ಇರೋದು. ಅದೇನು ಗೊತ್ತಾ, ಅವರೆಲ್ಲ ಕಲ್ತ್ಬಿಟ್ಟು ಕಲ್ತ ಮೇಲೆ ಅವ್ರನ್ನ ಮಾತಾಡ್ತಾ ಹೋಗ್ತೀವಲ್ಲ, ಹಂಗೆ ಬೇರೆ ಕಡೆಗೆ ಹೋಗ್ಬೋದು.
ಹಾಂ ಹಾಂ ಇದಕ್ಕೇನಾದ್ರು ಈಗ ಗೊಬ್ಬರ ಮೆನ್ಯೂರ್ ಏನೇನು ಹಾಕ್ಬೇಕಾ?
ಇದಕ್ಕೆ ಮುಖ್ಯವಾಗಿ ನೀರು ಬೇಕು ಮತ್ತು ಗೊಬ್ಬರ, ಅವೆರಡು ಕೆಲಸ ಮೇಯ್ನ್.
ಹಾಂ ಹಾಂ ಹಾಂ
ಅದಕ್ಕೆ ಪೋಷಕಾಂಶವಾಗಿ ಅಷ್ಟು ಬೇಕು, ನೀರು ಮತ್ತು ಗೊಬ್ಬರ.
ಹಾಂ ಗೊಬ್ಬರ ಎಷ್ಟು ಹಾಕ್ಬೇಕಾಗುತ್ತೆ ಅಂತ?
ಗೊಬ್ಬರ ನಾವೊಂದು ವರ್ಷಕ್ಕೊಂದು ಒಂದು ಗಿಡಕ್ಕೆ ಒಂದು 8ರಿಂದ 10 ಕೆಜಿ NPK ಹಾಕ್ತಾ ಇದೀವಿ.
ಹಾಂ
NPK ಸ್ವಲ್ಪ ಮೈಕ್ರೋ ನ್ಯೂಟ್ರಿಯೆಂಟ್ಸು ಹಾಕ್ತಾ ಇದ್ದೀವಿ.
ಹಾಂ ಇದಕ್ಕೇನು ಔಷಧಿ ಗಿಷಧಿ ಸಿಂಪಡಣೆ ಏನಾದ್ರು ಮಾಡಬೇಕಾ?
ಅಂಥದ್ದು ಏನೂ ಇಲ್ಲ, ಯಾವುದೂ ಇಲ್ಲ.
ಹೌದಾ?
ಅವೆರಡು ಗೊಬ್ಬರ, ನೀರು ನಿಮ್ಮ ಅತಿ ಮುಖ್ಯ.
ಈಗ ವರ್ಷ ಪೂರ್ತಿ ಇದನ್ನ ಫಸಲು ಕುಯ್ತಾ ಇರ್ಬೋದಾ ಅಥವಾ ಹೇಗೆ ಅದಕ್ಕೂ?
15 ದಿವಸಕ್ಕೊಂದ್ಸತಿ ಕುಯ್ಬೇಕು.
ಹ್ಞೂ ಹ್ಞೂ
15 ನೋಡಿ ಈಗ ಅದೆಲ್ಲ ಬಂತು. ಈಗ ಅದಕ್ಕೆ ಕುಯ್ಲ್
ಹಾಂ ಹಾಂ ಅಲ್ಲಿ ತೋರ್ಸಪ್ಪ. ಹ್ಞೂ
ಅದು 15 ದಿವಸ ಬಂದಿದೆ, ಅದನ್ನೀಗ ಕಟ್ ಮಾಡಬೇಕು.
ಹಾಂ ಹಾಂ
ಅಂಥವು ಸಿಗ್ತಲೇ ಇರ್ತವೆ.
ಹಾಂ ಹಾಂ
ಈಗ ಇಷ್ಟು ತೋಟದಲ್ಲಿ ನಮ್ದು 700 ಮರ ಇದೆ.
ಹಾಂ
700 ಒಂದು ಮರದಲ್ಲೆಲ್ಲ ಒಂದು ಮರದಲ್ಲಿ ಇರುತ್ತೆ.
ಹ್ಞೂ
15 ದಿವಸಕ್ಕೊಂದ್ಸತಿ ಕುಯ್ದ್ರೆ ನಮ್ಗೆ ಸ್ವಲ್ಪ ಕೆಲಸ ಉಳೀತು. ಈಗ ಇಲ್ಲ ಒಂದು ತಿಂಗಳು ಬಿಟ್ಬಿಟ್ರೆ ಅದು ಕೆಳಗೆ ಬೀಳ್ತಿದಂಗೆ ಅದು ಉದುರೋಗುತ್ತೆ, ಮತ್ತು ಅದನ್ನೆಲ್ಲ ಎರ್ಕಬೇಕು.
ಹ್ಞೂ ಹ್ಞೂ
ಮತ್ತೆ ಈ ಗಿಡದ ವಿಶೇಷ ಇನ್ನೊಂದು ಏನು ಅಂದ್ರೆ, ನೀವು ಒಂದು ತಿಂಗಳು ನೀರು ನಿಂತರೂ ಗಿಡ ಏನಾಗಲ್ಲ, ಹಾಳಾಗಲ್ಲ.
ಚಿತ್ರಣ ಹೆಂಗೆ ಕೆ ಜಿಗೆ? ಹಾಂ, ಹಾಳಾಗಲ್ಲ. ಹ್ಞೂ
ಮತ್ತೆ ಒಂದು ತಿಂಗಳು ನೀರು ಫಸಲು ಹೋಗುತ್ತೆ ಅಷ್ಟೇ ಬಿಟ್ಟರೆ ಒಂದು ನೀರಿಲ್ಲ ಅಂತೇಳಿ ನೀರು ನಿಲ್ಸಿದ್ರು ಗಿಡ ಏನು ಸಾಯಲ್ಲ, ಹಂಗೆ ಇರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ನಿಮ್ಗೆ ಅದಕ್ಕೆ ಒಂದು ವರ್ಷ ಮಳೆ ಬರಲಿಲ್ಲ ಅಂದ್ರೂ ಸಾಯಲ್ಲ.
ಹ್ಞೂ ಹ್ಞೂ ಎಷ್ಟು ಈಗ ಒಂದು ಎಕರೆಗೆ ಎಷ್ಟು ಫಸಲು ಬರ್ಬೋದು?
ಈಗ ಇಲ್ಲಿ ನಮ್ಮ ಅವರು ಫಸ್ಟ್ ಹೇಳ್ಬೇಕಾದ್ರೆ ನಮ್ಮ ಭಾರತದಲ್ಲಿ 300-350 ಕೆಜಿ ಒಂದು ಮರದಲ್ಲಿ ಬರುತ್ತೆ ಅಂತಿದ್ರು.
ಹಾಂ
ಮಲೇಷ್ಯಾದಲ್ಲೆಲ್ಲ 200ರಿಂದ 700 ಕೆಜಿ ಬರ್ತಾ ಇದೆ ಅಂತಿದ್ರು.
ಹ್ಞೂ
ನಮ್ಮಲ್ಲಿ ಅಷ್ಟು ಬರ್ತಾ ಇಲ್ಲ. ನಮ್ಮಲ್ಲಿ ಏನಿದ್ರು 150 ಕೆಜಿ ಬರ್ತಾ ಇದೆ.
ಹಾಂ ಹಾಂ ಹಾಂ
ನಾವು ಅದಕ್ಕೆ ಇದ್ರ ಬಗ್ಗೆ ನಾನು ತುಂಬ ಕೆಲವು ಏನಿದ್ರಲ್ಲಿ ಸೆಮಿನಾರ್ಗಳಲ್ಲಿ ಇಲ್ಲಿ ಅವರು ಡೈರೆಕ್ಟರ್ಗಳು ಒಂದು 2 ಸತಿ ಬಂದಿದ್ರು, ಅಡಿಷನಲ್ ಡೈರೆಕ್ಟರ್ಗಳು ಹಾರ್ಟಿಕಲ್ಚರು.
ಹಾಂ ಹ್ಞೂ ಹ್ಞೂ
ಅವ್ರು ಬಂದಾಗಲೂ ನಾನು ಎಲ್ಲ ಹೇಳಿದೆ, ನೀವೇನು ಹಾಕಿಸ್ತೀರಾ, ಸಬ್ಸಿಡಿ ಇದೆ ಅಂತ ನಾವು ಆಸೆಗೆ ಹಾಕ್ತೀವಿ, ಆದರೆ ಅದು ಮುಂದಿನ ಮೇಂಟೆನೆನ್ಸ್ ಬಗ್ಗೆ ಅವ್ರು ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ.
ಹಾಂ
ಹಾಂ, ಸಬ್ಸಿಡಿ ಏನೋ ಕೊಡ್ತಾರೆ, ಆ ಮಿಷಿನರಿ ಮಿಷಿನರಿ ಅಂತ. ಬಟ್ ನಾನು ಹೇಳ್ತಾ ಇದ್ದೀನಿ, ನೀವು ಏರಿಯಾ ಜಾಸ್ತಿ ಮಾಡೋದಕ್ಕೆ ಈಗ ಇರೋ ಏರಿಯಾದಲ್ಲಿ ಕ್ರಾಪ್ನ ಹೇಗೆ ಜಾಸ್ತಿ ಮಾಡಬೇಕು ಅಂತ ನೀವು ಯಾರೂ ಮಾಡ್ತಾ ಇಲ್ಲ ಅಂತ.
ಹಾಂ ಹ್ಞೂ ಹ್ಞೂ
ಈಗ ನಾವು 150 ಕೆಜಿ ಇರೋದನ್ನು 300 ಕೆಜಿಗೆ ಮಾಡಿದರೆ ನಮ್ಗೆ ಲಾಭಾಂಶನೂ ಜಾಸ್ತಿ ಆಗುತ್ತೆ, ಸರ್ಕಾರಕ್ಕೆ ಆದಾಯನೂ ಬರುತ್ತೆ.
ಹ್ಞೂ ಹ್ಞೂ ಹಾಂ
ಎಲ್ಲೆಲ್ಲಿಂದಲೂ ಈಗ ಪ್ರತಿ ಪ್ರತಿ ನಾವು ನೋಡ್ತಾ ಇರ್ತೀವಿ, ತಿಂಗ್ಳಿಗೆ ಒಂದ್ಸತಿ, 2 ತಿಂಗ್ಳಿಗೆ ಒಂದ್ಸತಿ ಅಷ್ಟು ನಾವು ಖಾದ್ಯ ತೈಲವನ್ನು ಆಮದು ಮಾಡ್ಕೊಂಡ್ವಿ ಆಮದು ಮಾಡ್ಕೊಂಡ್ವಿ ಅಂತ.
ಹ್ಞೂ ಹ್ಞೂ ಹಾಂ ಹಾಂ
ಇಲ್ಲಿರೋದಕ್ಕೆ ಅವರು ಅಂತ ಪ್ರೋತ್ಸಾಹ ಕೊಡ್ತಿಲ್ಲ. ಆಮೇಲೆಲ್ಲ ಸೈಂಟಿಸ್ಟ್ಗಳಿದ್ದಾರೆ, ನಮ್ದು ಅಲ್ಲಿದೆ ರಿಸರ್ಚು ಇಲ್ಲಿದೆ ರಿಸರ್ಚು ಅಂತ.
ಹಾಂ ಹಾಂ
ನಾವೊಂದು 2-3 ಜನ ಸೈಂಟಿಸ್ಟ್ಗಳನ್ನ ನಾವು ಮಾತಾಡ್ಸಿದ್ವಿ.
ಹಾಂ
ಅವ್ರು ನಮ್ಮ ಎದುರುಗಡೆ ಸಿಗದಾಗ ಚೆನ್ನಾಗಿ ಮಾತಾಡ್ತಾರೆ, ಆಮೇಲೆ ಫೋನಿಗೆ ಇಲ್ವೇ ಇಲ್ಲ.
ಹಾಂ ಹ್ಞೂ ಹ್ಞೂ
ಬನ್ನಿ ನೋಡಿ ಏನು ನಮ್ಮ ತೋಟದಲ್ಲಿ ಏನು ನ್ಯೂನತೆ ಇದೆ ಅದನ್ನು ಸರಿಪಡಿಸಿ ಅಂದರೆ ಯಾರು ತಲೆ ಕೆಡಿಸ್ಕೊಳ್ಳಲ್ಲ.
ಇಲ್ಲ. ಈಗ ಎಷ್ಟು, ಈಗ ಒಂದು ಮರ ಇದು ಎಷ್ಟು ಕೆಜಿ ನಿಮಗೆ ವರ್ಷಕ್ಕೆ ಎಷ್ಟು ಕೆಜಿ ಅದನ್ನು ತಾಳೆ ಬೀಜಗಳನ್ನು ಕೊಡ್ಬೋದು, ಎಷ್ಟು ಆದಾಯ ಬರ್ಬೋದು ನಿಮಗೆ
ಅಲ್ಲಿ ನಮ್ಗೀಗ 130ರಿಂದ 140 ಕೆಜಿ 150 ಕೆಜಿ ವರ್ಷಕ್ಕೆ ಕೊಡ್ತಾ ಇದೆ.
ಕೊಡ್ತಾ ಇದ್ದಾರೆ? ಎಷ್ಟಿದೆ ಕೆಜಿ ಬೆಲೆ?
ಇವಾಗ ಈ ಕಳೆದ ತಿಂಗಳು 16 ರೂಪಾಯಿ 25 ಪೈಸೆ ಎಲ್ಲ ಬಂದಿದೆ.
ಎಷ್ಟು ಒಂದು ಎಕರೆಗೆ ಎಷ್ಟು ಗಿಡ ಹಿಡಿಯುತ್ತಿದೆ?
57 ಗಿಡ ಹಿಡಿಯುತ್ತೆ.
57 ಗಿಡ.
55 ಗಿಡ, ಗಿಡದಿಂದ ಗಿಡಕ್ಕೆ 29 ಫೀಟ್ ಡಿಸ್ಟೆನ್ಸ್.
ಹಾಂ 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 ಓ, 29 ಅಡಿ ಡಿಸ್ಟೆನ್ಸ್ ಇದೆ.
ಹಾಂ,
ಹಾಂ ಹಾಂ ಹಾಂ.
ಏನು ಈಗೆಲ್ಲ ಯುವಕರುಗಳು ಕೃಷಿಗೆ ಬರ್ಬೋದಾ, ಕೃಷಿ ಮಾಡ್ಬೋದಾ? ನೀನು ಭಾಳ ಆಸಕ್ತಿಯಿಂದ ಕೃಷಿಗೆ ಬಂದಿರೋದು ನೋಡಿ ಎಲ್ಲರಿಗೂ ನಿಜವಾಗ್ಲೂ ಒಂಥರ ಖುಷಿ ಅನ್ಸುತ್ತೆ. ಏನನ್ನಿಸ್ತಾ ಇದೆ ಈ ಥರ ಎಲ್ಲ ಕಾಫಿ ಇರ್ಬೋದು, ಮೆಣಸು ಇರ್ಬೋದು, ತಾಳೆ ಇರ್ಬೋದು ಮಾಡಲಿಕ್ಕೆ?
ನಾನು ಅದು ಮುಂಚೆಯಿಂದಾನೇ ಫಸ್ಟೇ ಫಿಕ್ಸ್ ಆಗ್ಬಿಟ್ಟಿದ್ದೆ, ಬಂದರೆ ಕೃಷಿಗೆ ಬರೋದು ಅಂತ.
ಹ್ಞೂ ಹ್ಞೂ ಹಾಂ
ಹಂಗಾಗಿ ನನಗೆ ಒಲವು ಜಾಸ್ತಿ ಈ ಕಡೆ ಕೃಷಿ ಮೇಲೆ, ಹಂಗಾಗಿ ಇಲ್ಲೇ.
ಹ್ಞೂ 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 ಹ್ಞೂ. ಈಗ ನಮ್ಮ ಕೃಷಿಲಿ ನಮ್ಮ ಹತ್ರದಲ್ಲಿ ಯಾರು BSc agriculture ಮಾಡ್ಕೊಂಡಿರೋರು ಭಾಳ ಬೆರಳೆಣಿಕೆ ಎಷ್ಟು ಮನುಷ್ಯನ. ವಿಶೇಷವಾಗಿ ನಿಮ್ಮ ಮಗನಿಗೆ ಏನು BSc agriculture ವಿದ್ಯಾಭ್ಯಾಸ ಮಾಡಿಸ್ಬೇಕು ಅಂತ ಮಾಡಿದ್ರಿ ಅಂತ?
ಅದಕ್ಕೆ ಅವರೇ ಒಂದು ಸ್ವಲ್ಪ ಮಹೇಶ್ವರನ್ನೇ ಪ್ರೇರಣೆ ಅಂತ ಹೇಳ್ಬೋದು.
ಹಾಂ ಹಾಂ
ಅವರೇ ಅವರ ಆಗ ಉಪಕುಲಪತಿ ಆಗಿದ್ರು ಬಾಗಲಕೋಟೆ ಯೂನಿವರ್ಸಿಟಿಲಿ.
ಹಾಂ ಹಾಂ.
ಅವರೇ ಇವನಿಗೆ ಹೇಳಿದ್ರು ತಗೋ ತಗೋ ಅಂತ. ಅಷ್ಟು ಅವನಿಗೆ ಅದೃಷ್ಟಕ್ಕೆ ಸೀಟು ಸಿಕ್ತು ಮೈಸೂರು ಇದರಲ್ಲಿ.
ಮೈಸೂರು ಕ್ಯಾಂಪಸ್, ಬಾಗಲಕೋಟೆ ಯೂನಿವರ್ಸಿಟಿ.
ಬಹಳ ವಿಶೇಷ ಏನು ಅಂದ್ರೆ ವೀಕ್ಷಕರೇ, ಈ ಕುಟುಂಬ ಇದೆಯಲ್ಲ ಇದು ನೋಡಿ ಒಂದ್ ರೀತಿ ಬಹಳ ಒಂದು ಅನ್ಯೋನ್ಯ ಬಾಂಧವ್ಯ ಇರ್ತಕ್ಕಂಥ ಕೂಡು ಕುಟುಂಬ. ಸಹೋದರರಿರ್ಬೋದು, ಇವ್ರ ಪತ್ನಿಯರಿರ್ಬೋದು, ಇವ್ರ ಮಕ್ಕಳಿರ್ಬೋದು, ಎಲ್ಲ ಬಹಳ ಒಂದು ಸಮ್ಮಿಲನ ತರ ಕೆಲಸ ಮಾಡ್ತಕ್ಕಂಥದ್ದು. ಚೇತನಣ್ಣ, ಬಹಳ ವಿಶೇಷವಾಗಿ ಇವತ್ತೆಲ್ಲ ಸಹೋದರರುಗಳು ನೀವು ನೋಡಿರ್ಬೋದು, ಒಬ್ರೊಂದ್ ಕಡೆ ಒಬ್ರೊಂದ್ ಕಡೆ, ಅವ್ರದ್ದು ಇವ್ರಿಗೆ ಇಷ್ಟ ಆಗಲ್ಲ, ಇವ್ರದ್ದು ಅವ್ರಿಗೆ ಇಷ್ಟ ಆಗಲ್ಲ. ನೀವು ಇಷ್ಟೊಂದು ಅನ್ಯೋನ್ಯವಾಗಿ ಸಹೋದರರು ಮತ್ತು ಸಹೋದರರ ಮಕ್ಕಳು ಯಾವತ್ತೂ ಆ ಭಾವನೆನೇ ಬಂದಿಲ್ಲ ಅನ್ಸುತ್ತೆ. ನಾನು 25 ವರ್ಷದಿಂದ ನಿಮ್ಮನ್ನು ನೋಡ್ತಾ ಇರೋದ್ರಿಂದ ಏನ್ ಈ ಗುಟ್ಟು ಅಂತ.
ಅನ್ಯೋನ್ಯವಾಗಿರೋದೇ.
ಹ್ಮ್ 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 ನಿಜವಾಗ್ಲೂ ಖುಷಿ ಆಗುತ್ತೆ. ಬನ್ನಿ.
ಇವನಿಗೆ ಜಾಬ್ ಸಿಕ್ಕಿತ್ತು.
ಹ್ಮ್ ಹಾ
ಜಾಬ್ ಸಿಕ್ಕಿದ್ರೆ ಇವನು ಹೋಗಲ್ಲ, ನಾನು ಅವ್ರ ಕೈ ಕೆಳಗೆ ಯಾಕೆ ಕೆಲಸ ಮಾಡಬೇಕು, ನಮಗೆ ಫ್ರೀ ಇರಲ್ಲ ಅಂತೇಳಿ ಇದು ಮಾಡ್ಕೊಂಡು ಅದಕ್ಕೂ ಹೋಗ್ಲಿಲ್ಲ ಇವನು.
ಹ್ಮ್ ಹ್ಮ್ ನೋಡು, ಇದೊಂದು ನಿನ್ನ ಹಾ ಹಾ
ಇವನ್ ಫ್ರೆಂಡ್ಸ್ ಎಲ್ಲ ಹೋದ್ರು, ನಮಗೆ ಫ್ರೀ ಇರಲ್ಲ, ನಾವು ಅವ್ರಿಗೆ ಹೇಳದಂಗೆ ಇಲ್ಲಿ ಕೇಳ್ಕೊಂಡಿರ್ಬೇಕು, ನಾವೇ ಒಂದು ಅಷ್ಟು ಜನ ಕೆಲಸ ಕೊಡ್ಬೇಕಾದ್ರೆ ನಾವೇ ಯಾಕೆ ಅವ್ರ ಕೈ ಕೆಳಗೆ ಕೆಲಸ ಮಾಡ್ಬೇಕು ಅಂತ ಇದೇ ಮಾತು ಹೇಳ್ದ ಇವನು.
ಹ್ಮ್ ಹ್ಮ್ ಹ್ಮ್. ಈಗ ವಿಶೇಷವಾಗಿ ನಿಜ ಅದು ಸ್ವಾಭಿಮಾನ ಇರ್ತಕ್ಕಂಥದ್ದು, ಕೃಷಿಕರಿಗೆ ಬಹಳ ಸ್ವಾಭಿಮಾನ ಅಂತ.
ಹೋಗಲ್ಲ ಸರ್.
ನೀನು BSc agriculture ಮುಗಿಸ್ಕೊಂಡು ಕೃಷಿಗೆ ತೊಡಗಿಸ್ಕೊಂಡು ಇದರಲ್ಲೇ ಸಂತಸ ಪಡ್ತಾ ಇದೀಯಾ. ಏನ್ ಇವತ್ತು ಕೃಷಿಗೆ ಯಾರು ಬರ್ತಾ ಇಲ್ಲ ಅಂತದ್ರಲ್ಲಿ ಅವರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀಯ ಅಂತ?
ಎಲ್ಲ ಲಾಭದಿಂದ ಹೋಗ್ತಾರೆ, ನಷ್ಟ ಯಾರು ನೋಡಲ್ಲ. ಯಾರು ರಿಸ್ಕ್ ತಗೊಳಕ್ಕೆ ಅಷ್ಟು ಎಲ್ಲ ಹಿಂದೆ ಮುಂದೆ ನೋಡ್ತಾರೆ.
ಹ್ಮ್
ಯಾರಿಗೂ ರಿಸ್ಕ್ ಬೇಡ, ನೆಮ್ಮದಿ ಜೀವನ ಬೇಕು.
ಹ್ಮ್ ಹ್ಮ್
ಅದಕ್ಕೋಸ್ಕರ ಎಲ್ಲ ಸಿಟಿ ಆಫೀಸು. ಈಗ ನಮ್ಮ ಕಾಲೇಜಲ್ಲೂ ಕೂಡ ಎಲ್ಲ BSc horticulture ಮಾಡಿದ್ರು ಈಗ ಬ್ಯಾಂಕಿಂಗ್ ಅಂತ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಹೋಗ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಹತ್ರನೂ ಕೃಷಿ ಜಮೀನಿದೆ.
ಹ್ಮ್
ಓದ್ದವರೆಲ್ಲ ಈಗ ಬ್ಯಾಂಕಿಂಗ್ ಅಂತ ಹೋಗ್ತಾರೆ.
ಹ್ಮ್
ಓದಿರೋದೇ ಒಂದು, ಬ್ಯಾಂಕಿಂಗ್ ಮಾಡೋದೇ ಒಂದು.
ಹೌದು ಹೌದು
ಹಂಗಾಗಿ ಅದೇ ಎಲ್ಲ ಆಚೆ ಕಡೆ ನೈಟ್ ಲೈಫ್ ನೋಡಬೇಕು, ಬೆಂಗಳೂರು
ಹೌದು ಹೌದು. ಈಗ ಅದೇ ಬೂಮ್ ಆಗ್ಬಿಟ್ಟಿದೆ.
ಫ್ರೆಂಡ್ಸು. ಹಾಂ,
ಆತ್ಮೀಯರೇ, ಇಷ್ಟೊತ್ತು ಕೂಡ ನೀವು ನೋಡಿದ್ರಿ, ತುಂಬ ಖುಷಿ ಆಗುತ್ತೆ. ಇದೊಂದೆಲ್ಲ ಒಂದು ಸ್ವಿಟ್ಜರ್ಲ್ಯಾಂಡಿಗೆ ಬಂದಂಗೆ ಅನಿಸುತ್ತೆ, ಅಷ್ಟು ಸುಂದರವಾಗಿದೆ. ನೀವು ಯಾರಾದರೂ ಆಸಕ್ತರಿದ್ರೆ ಬಂದು ನೋಡ್ಬೋದು. ತಾಳೆ ಕೃಷಿ ಬಗ್ಗೆ ಅವರು ಸಹೋದರರು ಇಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ತುಂಬ ಈ ಕೃಷಿಕರ ಕುಟುಂಬಗಳು ಹೆಚ್ಚು ಒಳ್ಳೆಯದಾಗಬೇಕು, ಅವರಿಗೆ ಹೆಚ್ಚು ಲಾಭ ಬರಬೇಕು. ನಾಲ್ಕಾರು ಜನಕ್ಕೆ ಅವರು ಕೆಲಸ ಕೊಟ್ಟು ಪ್ರೇರಣೆ ಆಗಿರ್ತಕ್ಕಂಥದ್ದು, ಪರಿಸರಕ್ಕೆ ಒಳ್ಳೆ ಹವಾಗುಣವನ್ನು ಕೊಟ್ಟಿರ್ತಕ್ಕಂಥದ್ದು, ಊರಿನ ಯಾವುದೇ ಕಾರ್ಯಗಳಿಗೂ ತನುಮನಧನ ಸಾಕಾರ ಮಾಡ್ತಕ್ಕಂಥದ್ದು ಈ ಕೃಷಿ ಕುಟುಂಬಗಳು. ಇಂಥ ಕುಟುಂಬಗಳ ಸಂತತಿ ಸಾವಿರಾಗಲಿ, ಒಳ್ಳೇದಾಗಲಿ ಮಹೇಶಣ್ಣ, ಚೇತನಣ್ಣ, ಮೋಹಿತ್.
ಧನ್ಯವಾದಗಳು.